ಬಿಗ್ ಬಾಸ್ ಮನೆಯಲ್ಲಿ ಬದ್ಧ ಶತ್ರುಗಳ ಹಾಗೆ ಇದ್ದ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ಮನೆಗೆ ಗೆಸ್ಟ್ಗಳು ಬಂದದ್ದೇ ಬಂದದ್ದು. ಗೆಸ್ಟ್ಗಳ ಹಾವಳಿಗೆ ಒಬ್ಬರಿಗೊಬ್ಬರು ಸಪೋರ್ಟ್ ಮಾಡಿಕೊಂಡು ಕುಚಿಕು ಗೆಳೆಯರಾಗಿದ್ದಾರೆ. ಇಷ್ಟು ದಿನ ಹಾವು ಮುಂಗುಸಿಯಂತೆ ಕಚ್ಚಾಡಿಕೊಂಡಿದ್ದ ಜೋಡಿ ಈಗ ಕುಚಿಕು ಸ್ನೇಹಿತರಾಗುತ್ತಿದ್ದಾರೆ ಎಂದು ಎಪಿಸೋಡ್ ನೋಡಿದ ವೀಕ್ಷಕರು ಸಿಕ್ಕಾಪಟ್ಟೆ ಖುಷಿಪಟ್ಟಿದ್ದಾರೆ. ಗೆಸ್ಟ್ಗಳಿಂದ ಸರಿಯಾಗಿ ಉಗ್ಗಿಸಿಕೊಂಡು ಬೇಜಾರಿನಲ್ಲಿ ಕುಳಿತಿದ್ದ ಗಿಲ್ಲಿಯ ಬಳಿ ಕೂತು ಅಶ್ವಿನಿ ಸಮಾಧಾನ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಕಳೆದ ಸೀಸನ್ ಅಭ್ಯರ್ಥಿಗಳಾದ ರಜತ್, ಮಂಜು, ಮೋಕ್ಷಿತಾ ಹಾಗೂ ಚೈತ್ರ ಗೆಸ್ಟ್ಗಳಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದರು. ಆದರೆ ಅವರ ಟಾರ್ಚರ್ಗೆ ಗಿಲ್ಲಿ ಬೇಸರಗೊಂಡಿದ್ದಾರೆ. ಈ ವೇಳೆ ಗಿಲ್ಲಿ ಹಾಗೂ ಅಶ್ವಿನಿ ಗೌಡ ಒಂದಾಗಿದ್ದಾರೆ. ಇಬ್ಬರ ಮಧ್ಯೆ ಗೆಳೆತನ ಮೂಡಿದೆ. ಬೇಸರಗೊಂಡ ಗಿಲ್ಲಿ ಕಂಡು ಅಶ್ವಿನಿ ಅವರು ಚಿಲ್ಲಾಗಿರು, ಆರಾಮಾಗಿರು, ಟ್ರಿಗರ್ ಮಾಡಿಕೊಳ್ಳಬೇಡ ಹಾಗೂ ಹಿಂಸೆ ಆಗ್ತಾ ಇದ್ರೆ ಕರೀ ಬರ್ತೀನಿ ಎಂದಿದ್ದಾರೆ. ಕಳೆದ ವಾರ ಗಿಲ್ಲಿ ನಟನ ಕಾಮಿಡಿ ವರ್ತನೆ ಜಾಸ್ತಿಯಾಯಿತು ಎಂದು ಅಶ್ವಿನಿ ಗೌಡ ಕೂಗಾಡಿದ್ದರು. ಊಟವನ್ನು ಬಿಟ್ಟಿದ್ದರು. ಆಮೇಲೆ ವೀಕೆಂಡ್ ಎಪಿಸೋಡ್ನಲ್ಲಿ ಅಶ್ವಿನಿ ಮೇಡಂ ಉಳಿಯಬೇಕು, ಅಶ್ವಿನಿ ಮೇಡಂ ಕಂಡ್ರೆ ನನಗೆ ಇಷ್ಟ ಎಂದು ಗಿಲ್ಲಿ ನಟ ಹೇಳಿದ್ದು ಕಿಚ್ಚ ಸುದೀಪ್ ಅವರಿಗೆ ಅಚ್ಚರಿ ತಂದಿತ್ತು. ಕಿಚನ್ ಏರಿಯಾದಲ್ಲಿರುವ ಸೋಫಾ ಮೇಲೆ ಕೂತು ಗಿಲ್ಲಿಯ ಪರವಾಗಿ ಮಾತನಾಡಿದರು ಅಶ್ವಿನಿ.
ಅವರು ಮಾತನಾಡಿದ್ರು, ಇವರು ಮಾತನಾಡಿದ್ರು, ಅದಕ್ಕೆ ಸಪ್ಲೈಯರ್ ಕೆಲಸ ಕೊಟ್ಟಿದ್ದಾರೆ. ಟಾಸ್ಕ್ ಆಗಿಲ್ಲ ಅಂದ್ರೆ ಸರಿಯಾಗಿ ಕೌಂಟರ್ ಕೊಡ್ತಿದ್ದೆ. ರೂಮ್ನಲ್ಲಿ ನನಗೆ ಟ್ರಿಗ್ಗರ್ ಆಯಿತು ಎಂದು ಗಿಲ್ಲಿ ನಟ ಹೇಳಿದ್ದಾರೆ. ಆಗ ಅಶ್ವಿನಿ, ನೀನು ಕೆಲಸ ಮಾಡಲ್ಲ ಎಂದು ಗೊತ್ತು, ಏನಾದ್ರೂ ಮಾಡ್ತೀಯಾ ಅಂತ ಗೊತ್ತು, ನೀನು ಮಾಡಿದೆ ಎಂದು ಅಶ್ವಿನಿ ಗೌಡ ಹೇಳಿದ್ದಾರೆ. ಉಗ್ರಂ ಮಂಜು ಮನೆಯವರಿಗೆ ಹೇಳಿದ್ದಾರೆ,
ನನಗೆ ಗಿಲ್ಲಿ ಕೈಯಿಂದಾನೇ ಊಟ ಬಡಿಸಿಕೊಂಡು ತಿನ್ನಬೇಕು ಹಾಗೂ ಎಲ್ಲರಿಗೂ ಆದ ಮೇಲೆ ಅವನು ಊಟ ಮಾಡಬೇಕು ಎಂದು ಹೇಳಿದ್ದಾರೆ. ಆದರೆ ಗಿಲ್ಲಿ ಮಾತ್ರ ಇದನ್ನು ಒಪ್ಪದೆ ರಘು ಅವರ ಮುಂದೆ ಇದೆಂತ ರೂಲ್ಸ್ ಎಂದು ಬ್ರೇಕ್ ಮಾಡಿದ್ದಾರೆ. ಗಿಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ್ದನ್ನು ನೋಡಿದ ಉಗ್ರಂ ಮಂಜು ಕೆಂಡ ಆಗಿದ್ದಾರೆ. ನಾನು ಹೇಳಿದ್ದೇನು ಅಭಿ ಅಂತ ಕ್ಯಾಪ್ಟನ್ ಅಭಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗಿಲ್ಲಿ ಬೋಂಡಾ ತಿಂದುಕೊಂಡು ಆರಾಮಿದ್ದಾನೆ, ನೀವು ಹಸಿವು ಅಂದುಕೊಂಡು ಆರಾಮಿದ್ದೀರಾ, ನೀವಿಷ್ಟು ಜನ ಅವನಿಗೆ ಹೇಳೋಕೆ ಆಗಲ್ಲ, ನಿಮಗೆ ನಾಚಿಕೆ ಆಗಲ್ವಾ, ನಾಳೆ ನಾನೇ ಬೇರೆ ಆಟ ತೋರಿಸ್ತೀನಿ ಅಂದಿದ್ದಾರೆ ಉಗ್ರಂ ಮಂಜು. ಮನೆಯವರ ತಂಟೆಗೆ ಅತಿಥಿಗಳು ಬಂದಿರೋದು ಅಶ್ವಿನಿ ಹಾಗೂ ಗಿಲ್ಲಿಗೆ ಸಿಕ್ಕಾಪಟ್ಟೆ ಕೋಪ ತರಿಸಿದೆ.
ಈ ಕಾರಣದಿಂದಲೇ ಇಬ್ಬರೂ ಒಂದಾಗಿದ್ದಾರೆ ಎನ್ನುತ್ತಿದ್ದಾರೆ. ಆದ್ರೂ ಇವರಿಬ್ಬರೂ ಒಂದಾಗಿದ್ದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಪಡುತ್ತಿದ್ದಾರೆ ಬಿಗ್ ಬಾಸ್ ಅಭಿಮಾನಿಗಳು.